ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C sixteen ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ಎರಡನೇ ಅಧ್ಯಾಯವಾದಂತಹ ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಅಂತಕ್ಕಂಥ ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ನಾವು ಮೊದಲನೇದಾಗಿ ರಾಷ್ಟ್ರೀಯವಾದದ ಪರಿಕಲ್ಪನೆ ಹಾಗೂ ರಾ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ವಿವೇಕಾನಂದರ ವಿಚಾರಗಳ ಬಗ್ಗೆ ನಾವೇನಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ನಾವು ತಿಳ್ಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ದಯಾನಂದ ಸರಸ್ವತಿಯವರ ವಿಚಾರಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ದಯಾನಂದ ಸರಸ್ವತಿಯವರ ಬಗ್ಗೆ ವಿಚಾರಗಳಂತಕ್ಕಂಥದ್ದು. ಸ್ವಾಮಿ ದಯಾನಂದ ಸರಸ್ವತಿಯವರು ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ, ಸಮಾಜ ಸುಧಾರಕರಾಗಿ, ಸಾಂಸ್ಕೃತಿಕ ರಾಷ್ಟ್ರೀಯವಾದಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಒಬ್ಬ ಭಾರತೀಯ ಅಂತಕ್ಕಂಥದ್ದು. ಸ್ವಾಮಿ ದಯಾನಂದ ಸರಸ್ವತಿಯರೇನಪ್ಪ ಅಂತಂದ್ರೆ ಶ್ರೇಷ್ಠವಾದಂಥ ಶಿಕ್ಷಣ ತಜ್ಞರಾಗಿದ್ದರು, ಹಾಗೆ ಸಮಾಜದಲ್ಲಿರ್ತಕ್ಕಂಥ ಸುಧಾರಕರಾಗಿದ್ದರು, ಹಾಗೆ ಸಾಂಸ್ಕೃತಿಕ ರಾಷ್ಟ್ರೀಯವಾದಿಯಾಗಿ ಸತ ಇವರು ಏನು ಮಾಡ್ತಾರೆ ಗುರುತಿಸಿಕೊಂಡಿರುವಂಥ ಇವರು ಭಾರತೀಯರು. ಹಾಗೆ ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಪರಿವರ್ತನೆಗೆ ಕಾರಣವಾದ ಆರ್ಯ ಸಮಾಜದ ಸ್ಥಾಪನೆಯು ದಯಾನಂದ ಪ್ರಧಾನ ಸಾಧನೆ. ಇಲ್ಲೇನಪ್ಪ ಅಂತಂದ್ರೆ ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಕ್ರಾಂತಿಕಾರಕ ಪರಿವರ್ತನೆಗೆ ಕಾರಣವಾದಂತಹ ಆರ್ಯ ಸಮಾಜದ ಒಂದು ಸ್ಥಾಪನೆಯು ಸಹಿತ ಏನು ಮಾಡ್ತಾರೆ ಇವರು ದಯಾನಂದ ಸರಸ್ವತಿಯವರು ಮಾಡ್ತಾರೆ. ಅದಾದ ಬಳಿಕ ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯೊಂದಿಗೆ ಭಾರತೀಯರನ್ನು ಪ್ರಾಚೀನ ಪರಂಪರೆಯತ್ತ ಸೆಳೆದ ಕೀರ್ತಿ ಸತ ದಯಾನಂದ ಅವರಿಗೆ ಸಲ್ತೈತಿ. ಇಲ್ಲೇನಪ್ಪ ಅಂತಂದ್ರೆ ಅವರೊಂದು ಘೋಷವಾಕ್ಯ ಮಾಡ್ತಾರೆ, ವೇದಗಳಿಗೆ ಹಿಂತಿರುಗಿ ಎಂಬಂತಹ ಘೋಷಣೆದೊಂದಿಗೆ ಭಾರತೀಯರ ಪ್ರಾಚೀನ ಪರಂಪರೆಯತ್ತ ಸೆಳೆದ ಕೀರ್ತಿ ಸಹಿತ ಅಂದ್ರೆ ಈ ಒಂದು ದಯಾನಂದ ಸರಸ್ವತಿ ಅವರಿಗೆ ಮಾಡ್ತೈತಿ ಸಲ್ತೈತಿ. ಇದರ ಜೊತೆ ಜೊತೆಗೆ ತಮ್ಮ ಆಧ್ಯಾತ್ಮಿಕ ಚಿಂತನೆಗಳ ನೆರವಿನಿಂದಲೇ ಭಾರತೀಯರನ್ನು ರಾಷ್ಟ್ರೀಯವಾದವನ್ನು ಬಲಗೊಳಿಸುವಲ್ಲಿ ಅವರು ಯಶಸ್ಸು ಕಂಡಿದ್ದರು. ಹಾಗೆ ಇದರ ಹಿನ್ನೆಲೆಯಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ ದಯಾನಂದರು ಆಧ್ಯಾತ್ಮಿಕ ಉನ್ನತಿ ಮತ್ತು ಪ್ರಮುಖ ರಾಷ್ಟ್ರೀಯವಾದದ ನೆರವಿನಿಂದ ಆಧುನಿಕ ಭಾರತವನ್ನು ನಿರ್ಮಿಸುವಲ್ಲಿ ಶ್ರಮಿಸಿದ ಪ್ರಮುಖರಾದಲ್ಲಿ ಒಬ್ಬರು ಎಂದು ಅಭಿಪ್ರಾಯ ಪಟ್ಟು ಬರಬಹುದು ಅಂತ ಹೇಳ್ಬೋದು. ಇಲ್ಲಿ ದಯಾನಂದ ದಯಾನಂದರು ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಗುಜರಾತಿನ ಕಾತೇವಾಡದ ಟಂಕಾರ ಎಂಬಲ್ಲಿ ಜನಿಸಿದರು. ಇವರ ಜನನ ಏನಪ್ಪ ಅಂತಂದ್ರೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಗುಜರಾತ್ನಲ್ಲಿರ್ತಕ್ಕಂಥ ಕಾತೇವಾಡದ ಟಂಕಾರ ಎಂಬಲ್ಲಿ ಏನಪ್ಪ ಅಂತಂದ್ರೆ ಇವರು ಜನಿಸ್ತಾರೆ. ಇವರ ಬಾಲ್ಯದ ಹೆಸರು ಏನಪ್ಪ ಅಂತಂದ್ರೆ ಮೂಲಶಂಕರ ಎಂದಾಗಿತ್ತು. ದಯಾನಂದ ಸರಸ್ವತಿಯವರ ಮೊದಲ ಬಾಲ್ಯದ ವ್ಯವಸ್ಥೆಯಲ್ಲಿರ್ತಕ್ಕಂಥ ಹೆಸರೇನಪ್ಪ ಅಂತಂದ್ರೆ ಮೂಲಶಂಕರ. ಬಾಲ್ಯದಲ್ಲಿಯೇ ಪ್ರಾಚೀನ ಭಾರತೀಯ ಪರಂಪರೆಯ ವೇದ, ಉಪನಿಷತ್ತು, ವ್ಯಾಕರಣ ಹಾಗೂ ಸಂಸ್ಕೃತ ಭಾಷೆಗಳನ್ನು ದಯಾನಂದ ಏನು ಮಾಡ್ತಿದ್ರು ಅಧ್ಯಯನ ಮಾಡ್ತಿದ್ರು.
ಅದೇ ರೀತಿಯಾದಂಥ ಬುದ್ಧನಂತೆ ಜೀವನದ ಸಾಮಾನ್ಯ ಘಟನೆಯೊಂದು ದಯಾನಂದರವರ ಆತ್ಮದೆಡೆಗೆ ಪರಿವರ್ತನೆಗೊಳಿಸಿತ್ತು. ಈ ಬುದ್ಧನಂತೆ ಏನಪ್ಪ ಅಂತಂದ್ರೆ ಜೀವನದಲ್ಲಿ ಏನಪ್ಪ ಅಂತಂದ್ರೆ ಸಾಮಾನ್ಯ ಘಟನೆಯೊಂದು ಏನು ಮಾಡ್ತೈತಿ, ಇವ್ರು ದಯಾನಂದ ಸರಸ್ವತಿಯವರು ಏನು ಮಾಡ್ತಾರೆ, ಆಧ್ಯಾತ್ಮದೆಡೆಗೆ ಪರಿವರ್ತನೆಗೊಳ್ಳೋಕೆ ಒಂದು ಘಟನೆ ನಡಿತೈತಿ. ಅದೇ ದಕ್ಷಿಣ ಏನಪ್ಪ ಅಂತಂದ್ರೆ ಒಮ್ಮೆ ಶಿವರಾತ್ರಿಯ ವೇಳೆ ದಯಾನಂದರು ಕುಟುಂಬ ಸದಸ್ಯರೊಡನೆ ಉಪವಾಸ ಆಚರಿಸಿ ಶಿವನ ಮೂರ್ತಿಗೆ ಪ್ರಸಾದವನ್ನು ಅರ್ಪಿಸಿದರು. ಇವರೊಂದು ಆಧ ಇವರು ದಯಾನಂದ ಸರಸ್ವತಿಯವರು ಆಧ್ಯಾತ್ಮಿಕದೆಡೆಗೆ ಪರಿವರ್ತನೆಯ ಯಾವ ರೀತಿಯಾದಂಥ ಆದ್ರಪ್ಪ ಅಂತಂದ್ರೆ ಒಂದು ಘಟನೆ ಹೇಳ್ತಾರೆ. ಒಮ್ಮೆ ಶಿವರಾತ್ರಿ ಅಂತ ವೇಳೆಯಲ್ಲಿ ದಯಾನಂದರು ಏನು ಮಾಡ್ತಾರೆ, ಕುಟುಂಬ ಸದಸ್ಯರೊಡನೆ ಉಪವಾಸ ಆಚರಿಸಿ ಶಿವನ ಮೂರ್ತಿಗೆ ಏನು ಮಾಡ್ತಂದ್ರೆ ಪ್ರಸಾದವನ್ನು ಏನು ಮಾಡ್ತಾರೆ, ಅರ್ಪಣೆ ಮಾಡ್ತಿರ್ತಾರೆ. ಉಳಿದವರು ಅಂದು ನಿದ್ರೆಗೆ ಜಾರಿದಾಗ ಇಲಿಯೊಂದು ಶಿವನ ಮೂರ್ತಿಯ ಮುಂದಿದ್ದ ಪ್ರಸಾದವನ್ನು ಉಪಯೋಗಿಸಲು ಮುಂದಾಯಿತು. ಆ ಒಂದು ಶಿವರಾತ್ರಿಯ ಉಪವಾಸದ ವೇಳೆಯಲ್ಲಿ ಏನು ಮಾಡ್ತಾರೆ, ಉಳಿದವರೆಲ್ಲಪ್ಪ ಅಂತಂದ್ರೆ ನಿದ್ರಾ ವ್ಯವಸ್ಥೆಯಲ್ಲಿ ಜಾರಿದಾಗ ಇಲಿಯೊಂದು ಏನು ಮಾಡ್ತೈತಿ, ಆ ಒಂದು ಶಿವನ ಮೂರ್ತಿಯ ಮೇಲಿರ್ತಕ್ಕಂಥ ಪ್ರಸಾದವನ್ನು ಏನಪ್ಪ ಅಂತಂದ್ರೆ ಉಪಯೋಗಿಸಲು ಮುಂದಾಗ್ತೈತಿ. ಇದನ್ನು ಗಮನಿಸಿದಂತಹ ದಯಾನಂದರು ತನಗೆ ಅರ್ಪಿಸಿದ ಪ್ರಸಾದವನ್ನೇ ರಕ್ಷಿಸಲಾಗದ ಶಿವನ ಮೂರ್ತಿ ಜಗತ್ತನ್ನು ಹೇಗೆ ಕಾಪಾಡಬಲ್ಲದು ಎಂದು ಚಿಂತಿಸಿ ಮೂರ್ತಿ ಪೂಜೆಯ ಪ್ರಬಲ ವಿರೋಧಿಯಾದರು. ಇಲ್ಲಿ ಏನಪ್ಪಾ ಅಂತಂದ್ರೆ ಇವರ ಮೂರ್ತಿ ಪೂಜ ಪೂಜೆಗೆ ಪ್ರಬಲವಾದಂಥ ವಿರೋಧಿ ಆದಕ್ಕೆ ಇದನ್ನೂ ಒಂದು ಕಾರಣ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ದಯಾನಂದರು ತನಗೆ ಅರ್ಪಿಸಿದಂಥ ಪ್ರಸಾದವನ್ನೇ ರಕ್ಷಿಸಲಾಗದ ಶಿವನ ರಕ್ಷ ರಕ್ಷಿಸಲಾಗದಂಥ ಶಿವನ ಮೂರ್ತಿ ಜಗತ್ತನ್ನು ಹೇಗೆ ಇವನು ಕಾಪಾಡಬಲ್ಲನು ಎಂಬುವಂಥ ಚಿಂತಿಸಿ ಆ ಮೂರ್ತಿ ಪೂಜೆಯನ್ನು ಮಾಡ್ತಾರೆ ಇವರು, ಪ್ರಬಲವಾಗಿ ಇವರು ಮಾಡ್ತಾರೆ, ವಿರೋಧ ಮಾಡ್ತಾರೆ. ವಿವಾಹ ಬಂಧನವನ್ನು ಸಮ್ಮತಿಸದೆ ಮಥುರಾಗೆ ತೆರಳಿದ ದಯಾನಂದರು ಸ್ವಾಮಿ ಬೀಜಾನಂದರ ಶಿಷ್ಯರಾಗಿ ಪ್ರಾಚೀನ ವೇದಗಳು, ವಿವಿಧ ಧರ್ಮಶಾಸ್ತ್ರಗಳು ಹಾಗೂ ಸಂಸ್ಕೃತ ಗ್ರಂಥಗಳನ್ನು ಏನು ಮಾಡ್ತಾರೆ ಇವರು ಅದ್ ಅಭ್ಯಾಸ ಮಾಡ್ತಾರೆ. ಇದರ ಫಲವಾಗಿ ಆಧ್ಯಾತ್ಮಿಕ ಪ್ರಭಾವಕ್ಕೊಳಗಾಗಿ ಮೂಲಶಂಕರ ಹೋಗಿ ದಯಾನಂದರಾಗಿ ಹದಿನೆಂಟುನೂರ ಅರವತ್ತೊಂದರಲ್ಲಿ ಏನು ಮಾಡ್ತಾರೆ ಇವರು ಪರಿವರ್ತನೆಗೊಂಡರು ಅಂತಕ್ಕಂಥ ಈ ಒಂದು ಇವರ ದಯಾನಂದ ಸರಸ್ವತಿಯವರ ಸಂಕ್ಷಿಪ್ತ ಪರಿಚಯ ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಈ ಒಂದು ದಯಾನಂದ ಸರಸ್ವತಿಯವರು ಬರ್ತಕ್ಕಂಥ ಆಧ್ಯಾತ್ಮಿಕ ಚಿಂತನೆಯಲ್ಲಿರ್ತಕ್ಕಂಥ ಒಂದಿಷ್ಟು ವಿಚಾರಗಳು ಯಾವ ರೀತಿಯ ಆಗಿತ್ತು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಮೊದಲನೆಯದಾಗಿ ಚಿಂತನೆಯಲ್ಲಿ ಸಾಂಸ್ಕೃತಿಕ ಏಕತೆಗೆ ಒಲವು ಅಂತಕ್ಕಂಥದ್ದು. ಇಲ್ಲಿ ದಯಾನಂದರು ರಾಷ್ಟ್ರೀಯವಾದ ಸಾಂಸ್ಕೃತಿಕ ಏಕತೆಯು ತಳಹದಿ ಒದಗಿಸಬಲ್ಲದು ಎಂಬುದಾಗಿ ಪ್ರತಿಪಾದಿಸಿದ್ದರು. ದಯಾನಂದರು ರಾಷ್ಟ್ರೀಯವಾದಕ್ಕೆ ಸಾಂಸ್ಕೃತಿಕ ಏಕತೆಯು ಸತ ತಳಹದಿ ಒದಗಿಸಬಲ್ಲದು ಎಂಬುದು ಒಂದು ಏನು ಮಾಡ್ತಾರೆ ಇವರು ಪ್ರತಿಪಾದನೆ ಮಾಡ್ತಿದ್ರು. ವೇದಗಳಿಗೆ ಕಂಡು ಬರುವ ಸಾಂಸ್ಕೃತಿಕ ಅಂಶಗಳ ನೆರವಿನಿಂದ ಭಾರತವನ್ನು ಕಟ್ಟಬೇಕೆಂಬ ಅವರ ಆಶಯದಲ್ಲಿ ರಾಷ್ಟ್ರೀಯವಾದಕ್ಕೆ ಸಾಂಸ್ಕೃತಿಕ ಏಕತೆಯ ಮಹತ್ವ ಏನು ಮಾಡ್ತಾ ಇವರು ಅರಿವಾಗ್ತಿತ್ತು. ವೇದಗಳ ಕಾಲದಲ್ಲಿ ಪರಂಪರಾನುಗತವಾಗಿ ಅನುಸರಿಸುತ್ತಿರುವಂತಹ ಸಾಂಸ್ಕೃತಿಕ ತತ್ವಗಳು ರಾಷ್ಟ್ರೀಯವಾದಕ್ಕೆ ಆಧಾರವೆಂದು ಬಲವಾಗಿ ಪ್ರತಿಪಾದಿಸುತ್ತಿದ್ದ ದಯಾನಂದರು ಅವುಗಳ ಪಾಲನೆಯಿಂದ ರಾಷ್ಟ್ರೀಯವಾದ ಸಾಕಾರಗೊಳ್ಳುವುದೆಂದು ಇವರು ನಂಬಿದ್ದರು.
ಇಲ್ಲೇನೆಂದರೆ ವೇದಗಳ ಕಾಲದಲ್ಲಿರ್ತಕ್ಕಂಥ ಪರಂಪರಾನುಗತವಾದಂಥ ಅನುಸರಿಸಿ ಬರ್ತಕ್ಕಂತಹ ಸಾಂಸ್ಕೃತಿಕ ತತ್ವಗಳೇನೆಂದ್ರೆ ರಾಷ್ಟ್ರೀಯವಾದಕ್ಕೆ ಆಧಾರವಾಗಬಹುದು ಅಂತಕ್ಕಂಥ ಪ ಬಲವಾಗಿ ಪ್ರತಿಪಾದಿಸಿದರು. ಅವುಗಳ ಪಾಲನೆಯಲ್ಲಿ ರಾಷ್ಟ್ರೀಯವಾದ ಸಾಕಾರಗೊಳ್ಳಬಹುದು ಅಂತಕ್ಕಂಥ ಸತ ನಂಬಿದ್ದರು. ಇದರ ಹಿನ್ನೆಲೆಯಲ್ಲಿ ವೇದಗಳಿಗೆ ಹಿಂತಿರುಗಿ ಎಂಬ ಕರೆಯನ್ನು ಏನು ಮಾಡ್ತಾರೆ ಈ ಒಂದು ಭಾರತೀಯರಿಗೆ ದಯಾನಂದ ಸರಸ್ವತಿಯವರು ನೀಡ್ತಾರೆ ಅನ್ನೋದ್ರು ಈ ಒಂದು ಸಾಂಸ್ಕೃತಿಕ ಏಕತೆಗೆ ಒಲವು ಅಂತಲ್ಲಿ. ಇನ್ನು ಎರಡನೇದಾಗಿ ಬರ್ತಕ್ಕಂತಹ ಧಾರ್ಮಿಕ ತಳಹದಿಯ ಬೆಂಬಲ ಅಂತಕ್ಕಂಥದ್ದು. ಇಲ್ಲೇನೆಂದರೆ ದಯಾನಂದರು ರಾಷ್ಟ್ರೀಯವಾದಕ್ಕೆ ಧರ್ಮವು ಆಧಾರವೆಂದು ಪ್ರತಿಪಾದಿಸಿದರು. ಅವರ ದೃಷ್ಟಿಯಲ್ಲಿ ಇಸ್ಲಾಂ, ಕ್ರಿಶ್ಚಿಯನ್, ಪಾರ್ಸಿಯಂತಹ ರಿಜನಲ್ಗಳ ಧರ್ಮವಾಗಿರದೆ ವ್ಯಕ್ತಿಯ ಕರ್ತವ್ಯಗಳು ಧರ್ಮವೆನಿಸಿತ್ತು. ಆ ಒಂದು ಧಾರ್ಮಿಕ ತಳಹದಿಯಲ್ಲಿ ಬೆಂಬಲ ನೀಡುವಂತಹ ಒಂದು ತಳಹದಿಯಲ್ಲಿ ಏನಂದರೆ ಅವರ ದೃಷ್ಟಿಯಲ್ಲಿ ಏನಪ್ಪ ಅಂತಂದ್ರೆ ಇಸ್ಲಾಂ ಮತ್ತು ಕ್ರಿಶ್ಚಿಯನ್, ಪಾರ್ಸಿ ಅಂತಹ ರಿಜನಲ್ ಧರ್ಮವಾಗಿರದೆ ವ್ಯಕ್ತಿಯ ಕರ್ತವ್ಯಗಳೇನಪ್ಪ ಅಂತಂದ್ರೆ ಇವುಗಳು ಧರ್ಮವಾಗಿದ್ದವು. ಇದರರ್ಥ ಇತರರ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡದಂತೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಕರ್ತವ್ಯವನ್ನು ಪಾಲಿಸದೆ ಪಾಲಿಸುವುದು. ಈ ಬಗೆಯ ಧರ್ಮದ ಪಾಲನೆಯು ಸಮಾಜದ ಹೊಂದಾಣಿಕೆ ಹಾಗೂ ಸಾಮರಸ್ಯ ಮೂಡಿಸುವ ಮೂಲಕ ಏಕತೆಯನ್ನು ಉಂಟು ಮಾಡಬಲ್ಲದು ಎಂಬುದರ ಈ ಒಂದು ಧಾರ್ಮಿಕ ತಳಹದಿಯಲ್ಲಿ ಇರ್ತಕ್ಕಂಥ ಈ ದಯಾನಂದ ಸರಸ್ವತಿಯವರ ನಂಬಿಕೆಯಾಗಿತ್ತು. ಇನ್ನು ನೆಕ್ಸ್ಟ್ ಮತಾಂತರಕ್ಕೆ ವಿರೋಧ. ಇಲ್ಲಿ ಮತಾಂತರಕ್ಕೆ ವಿರೋಧಪ್ಪ ಅಂತಂದರೆ ಒಂದು ಮತದವರು ಅನ್ಯ ಮತದವರನ್ನು ತಮ್ಮ ಮತಕ್ಕೆ ಪರಿವರ್ತನೆ ಪರಿವರ್ತನೆಗೊಳ್ಳುವಿಕೆ ಪ್ರಕ್ರಿಯೆ ಮತಾಂತರವಾಗಿದೆ. ಇಲ್ಲಿ ಮತಾಂತರಪ್ಪ ಅಂತಂದರೆ ಒಂದು ಮತದವರು ಅನ್ಯ ಮತದವರ ತಮ್ಮ ಮತಕ್ಕೆ ಪರಿವರ್ತನೆಗೊಳ್ಳುವುದರ ಪ್ರಕ್ರಿಯೆ ಏನಪ್ಪ ಅಂತಂದ್ರೆ ಇಲ್ಲಿ ಮತಾಂತರವಾಗದ. ಮೂಲ ಭಾರತೀಯರನ್ನು ವಸಾಹತು ಕಾಲಾವಧಿಯಲ್ಲಿ ಕ್ರಿಶ್ಚಿಯನ್ ಮತಕ್ಕೆ ಪರಿವರ್ತಿಸುವ ತಮ್ಮ ಸಮಕಾಲೀನ ಮತಾಂತರವನ್ನು ದಯಾನಂದರು ಖಂಡಿಸಿದ್ದರು. ವಿವಿಧ ಮತಗಳಿಗೆ ಸಹಿಷ್ಣುತೆ ಮತ್ತು ಹೊಂದಾಣಿಕೆ ಮೈಗೂಡಿಸಿಕೊಂಡು ಬಾಳುವ ಹಿಂದೂ ಜೀವನ ವಿಧಾನವನ್ನು ಅವರು ಎತ್ತಿ ಹಿಡಿದಿದ್ದರು. ಹೀಗೆ ಜೊತೆಗೆ ಬಾಲ್ ಬ್ರಾಹ್ಮ್ಯ ಬಾಹ್ಯ ಪ್ರಭಾವಗಳಿಗೆ ಒಳಗಾಗದೆ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ನೆಲೆ ನೆಲೆಗಟ್ಟಿಗೆ ಏಕತೆಯನ್ನು ರಾಷ್ಟ್ರವನ್ನು ಮೈಗೂಡಿಸಿಕೊಂಡು ಬೇಕೆಂದು ದಯಾನಂದರು ಏನು ಮಾಡ್ತಿರು ಈ ಒಂದು ನಂಬಿದ್ದರು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಸಮಾಜ ಸುಧಾರಣೆಗೆ ಪ್ರಾಶಸ್ತ್ಯ. ಇಲ್ಲಿ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಮಾರ್ಗಗಳಿಂದ ಮಾತ್ರ ಇಲ್ಲಿ ರಾಷ್ಟ್ರೀಯವಾದವನ್ನು ಭಾರತದಲ್ಲಿ ನೆಲೆಗೊಳಿಸುವುದು ಅಸಾಧ್ಯವೆಂದು ದಯಾನಂದರು ಇಲ್ಲಿ ಏನು ಮಾಡ್ತಿರು ಅರಿತಿದ್ರು. ಹಾಗೆ ಸಮಾನತೆ ಸಮಾನತೆ, ಮೌಢ್ಯತೆ, ಅಸ್ಪೃಶ್ಯತೆ ಹಾಗೂ ಪರಸ್ಪರ ಹೊಂದಾಣಿಕೆ ಅಸ್ತಿತ್ವದಲ್ಲಿರ್ತಕ್ಕಂತಹ ಸಮಾಜದ ಏಕತೆ ಕಠಿಣವೆಂಬುದು ದಯಾನಂದರಿಗೆ ಮನವರಿಕೆಯಾಗಿತ್ತು.
ಹೀಗಾಗಿ ರಾಷ್ಟ್ರೀಯವಾದ ಮನೋಭಾವನ ಭಾರತೀಯರಲ್ಲಿ ಬೇರೂರಲು ಸಾಮಾಜಿಕ ಸುಧಾರಣೆ ಅಗತ್ಯವೆಂದು ಅವರು ಅಭಿಪ್ರಾಯಪಟ್ಟಿದ್ದರು. ಇದರ ಫಲವಾಗಿ ರಾಷ್ಟ್ರೀಯವಾದದ ಬೆಳವಣಿಗೆ ತೊಡಕಾಗಿದ್ದಂಥ ಜಾತೀಯತೆ, ಅಸ್ಪೃಶ್ಯತೆ, ಮೌಢ್ಯತೆಯಂತಹ ಸಾಮಾಜಿಕ ಸಮಸ್ಯೆಗಳ ನಿರ್ಮೂಲನೆಗೊಳಿಸಲು ದಯಾನಂದರು ತಮ್ಮ ಆರ್ಯ ಸಮಾಜ ಎಂಬ ಸಂಘಟನೆಯ ಮೂಲಕ ಇವರು ಏನು ಮಾಡ್ತಿದ್ರು, ಶ್ರಮಿಸಿದರು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಸ್ವರಾಜ್ಯ ಹೊಂದಲು ಪ್ರೇರಣೆ ಅಂತಕ್ಕಂಥದ್ದು. ಇಲ್ಲೇನಂದರೆ ದಯಾನಂದರು ಪ್ರತಿಯೊಬ್ಬ ವ್ಯಕ್ತಿ ಸ್ವಾವಲಂಬನೆಯನ್ನು ಮೈಗೂಡಿಸಿಕೊಳ್ಳಲು ಒತ್ತಾಯಿಸಿದ್ದರು. ಹಾಗೆ ಅದರಂತೆ ದೇಶವೊಂದು ಇತರ ವಸಾಹತು ದೇಶದ ದಾಸ್ಯದಲ್ಲಿರದೆ ಸ್ವಯಂ ಪೂರ್ಣತೆ ಹೊಂದಿರಬೇಕೆಂಬ ಒಂದು ಇವರು ಪ್ರತಿಪಾದನೆ ಮಾಡ್ತಾರೆ. ಹಂಗೆ ದಯಾನಂದರು ಈ ನಿಲುವು ಸ್ವರಾಜ್ಯ ಪರಿಕಲ್ಪನೆಗೆ ಚಾಲನೆ ನೀಡಿತು. ದೇಶವೊಂದು ಪರಕೀಯ ಆಳ್ವಿಕೆಯೊಳಪಡದೆ ತನ್ನನ್ನು ತಾನೇ ಆಳಿಕೊಳ್ಳಲು ಸ್ವರಾಜ್ಯವಾಗಿದ್ದರೆ ಜನರನ್ನು ಸಹಜವಾಗಿ ರಾಷ್ಟ್ರೀಯವಾದ ಇಮ್ಮಡಿಗೊಳಿಸಬೇಕೆಂಬುದು ದಯಾನಂದರವರ ನಿಲುವಾಗಿತ್ತು. ಇದರ ಹಿನ್ನೆಲೆಯಲ್ಲಿ ದಯಾನಂದರು ರಾಷ್ಟ್ರೀಯವಾದ ಸಾಕಾರಕ್ಕೆ ಸ್ವರಾಜ್ಯ ಪರಿಕಲ್ಪನೆ ಮೆಟ್ಟಿಲಾಗಿ ಬೆಳೆಸಿಕೊಳ್ಳಲು ಇವರು ಮುಂದಾಗ್ತಾರೆ ಅಂತಕ್ಕಂಥ ಈ ಒಂದು ಆರು ಪಾಯಿಂಟ್ ಏನಪ್ಪ ಅಂತಂದ್ರೆ ಈ ಒಂದು ಸ್ವಾಮಿ ದಯಾನಂದ ಸರಸ್ವತಿಯವರ ಈ ಒಂದು ಆಧ್ಯಾತ್ಮಿಕ ದಡಲೆ ರಾಷ್ಟ್ರೀಯವಾದದ ವಿಚಾರಗಳು. ಇಲ್ಲಿ ಇಷ್ಟೇನಪ್ಪ ಅಂತಂದ್ರೆ ಒಟ್ಟಿನಲ್ಲಿ ದಯಾನಂದರು ಜನಾಂಗಧಾರತ ಪಾಶ್ಚಿಮಾತ್ಯ ರಾಷ್ಟ್ರದವರನ್ನು ರಾಷ್ಟ್ರೀಯವಾದವನ್ನು ಬೆಂಬಲಿಸದೆ ಪ್ರಾಚೀನ ಭಾರತದ ಜಾರಿಯಲ್ಲಿರ್ತಕ್ಕಂಥ ವೈದಿಕ ಸಂಸ್ಕೃತಿ ನೆರಳಿನಲ್ಲಿ ತಮ್ಮ ರಾಷ್ಟ್ರೀಯವಾದವನ್ನು ಏನು ಮಾಡ್ತಾರೆ ಇವರು ಪ್ರತಿಪಾದನೆ ಮಾಡ್ತಿದ್ದರು. ವೇದಗಳ ಕಾಲದ ಸಂಸ್ಕೃತಿ ಹಾಗೂ ಧರ್ಮಗಳ ಆಧಾರದಲ್ಲಿ ಪ್ರತಿಪಾದಿಸಿ ದಯಾನಂದರ ರಾಷ್ಟ್ರೀಯವಾದದ ವಿಚಾರಗಳ ಬಗ್ಗೆ ಭಾರತದ ಸ್ವಾತಂತ್ರ್ಯ ಚಳುವಳಿ ಮತ್ತು ಭವಿಷ್ಯದ ನಾಯಕರಿಗೆ ಏನು ಮಾಡ್ತಾರೆ ಇವರು ದಾರಿದೀಪವಾಗ್ತಿದ್ದರು ಅನ್ನುವಂತ ಅನ್ನುವಂಗ ಇಷ್ಟಂದ್ರೆ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಆಧ್ಯಾತ್ಮಿಕ ರಾಷ್ಟ್ರೀಯವಾದದಲ್ಲಿ ಬರುವಂತಹ ರಾಷ್ಟ್ರೀಯವಾದದ ಪರಿಕಲ್ಪನೆ, ಮತ್ತು ಎರಡನೇದಾಗಿ ಬರ್ತಕ್ಕಂಥ ಸ್ವಾಮಿ ವಿವೇಕಾನಂದರ ವಿಚಾರಗಳು, ಹಾಗೆ ಇದು ಎರ ಮೂರನೇದಾಗಿ ಬರ್ತಕ್ಕಂಥ ಸ್ವಾಮಿ ದಯಾನಂದ ಸರಸ್ವತಿಯವರ ಆಧ್ಯಾತ್ಮಿಕದೊಡಗೆ ವಿಚಾರಗಳ ಬಗ್ಗೆ ನಾವೇನಂದ್ರೆ ಇಷ್ಟು ಇವತ್ತಿನ ಕ್ಲಾಸನ್ನು ತಿಳ್ಕೊಂಡು ಇಲ್ಲಿಗೆ ಏನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನಪದ ನಮಗೆ ಬೇಕಾಗೋ ನೋಟ್ಸ್ಗಳು ದೊರೆತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.